ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆಯ ವಿವರಣೆಗಳನ್ನು ತಿಳ್ಕೊಳ್ಳುವ. ಈಗಾಗಲೇ ನಾವು ಘಟಕ ಎರಡರಲ್ಲಿ ಕಣಿವೆಯ ಮುದುಕ ಕವಿತೆಯ ಬಗ್ಗೆ ತಿಳ್ಕೊಂಡಿದ್ದೇವೆ, ಹಾಗೆ ತುಂಗಭದ್ರೆ ಕವಿತೆಯ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ನಾವು ವರ್ಧಮಾನ ಎನ್ನುವ ಕವಿತೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಪುಟ ಸಂಖ್ಯೆ ಎಪ್ಪತ್ತ ಎರಡರಲ್ಲಿ ನಮಗೆ ವರ್ಧಮಾನ ಕವಿತೆ ಸಿಗ್ತದೆ. ನೋಡಿ, ಎಪ್ಪತ್ತ ಒಂದು ಎಪ್ಪತ್ತ ಒಂದು ಪುಟ ಸಂಖ್ಯೆಯಲ್ಲಿ ವರ್ಧಮಾನ ಎನ್ನುವಂಥ ಕವಿತೆ ಇದೆ. ವರ್ಧಮಾನ ಕವಿತೆಯನ್ನು ಬರೆದವರು ಎಂ ಗೋಪಾಲಕೃಷ್ಣ ಅಡಿಗರು. ಎಂ ಗೋಪಾಲಕೃಷ್ಣ ಅಡಿಗರು ವರ್ಧಮಾನ ಎನ್ನುವಂಥ ಕವಿತೆಯನ್ನು ಬರೆದಿದ್ದಾರೆ. ಅವರೊಬ್ಬರು ನವ್ಯ ಕವಿ, ಶ್ರೇಷ್ಠ ಕವಿಯಾಗಿ ಗುರುತಿಸಿದ್ದಾರೆ. ಈ ಒಂದು ವರ್ಧಮಾನ ಕವಿತೆಯ ಸಾರಾಂಶವನ್ನು ನಾವು ಆರಂಭದಲ್ಲಿ ತಿಳ್ಕೊಳ್ಳುವ. ಆ ಸಾರಾಂಶದಲ್ಲಿ ಏನಿದೆ, ಯಾವ ವಿಚಾರವಾಗಿ ವರ್ಧಮಾನ ಕವಿತೆ ಇದೆ ಎನ್ನುವಂಥದ್ದನ್ನು ನೋಡುವ. ಈ ಒಂದು ವರ್ಧಮಾನ ಎನ್ನುವಂಥ ಕವಿತೆಯನ್ನು ನಾಲ್ಕು ಭಾಗಗಳಾಗಿ ವಿವರಿಸ್ತಾ ಇದ್ದಾರೆ. ನಾಲ್ಕು ಭಾಗಗಳಾಗಿ ಕವಿತೆಯನ್ನು ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಇದರ ಮೊದಲ ಭಾಗದಲ್ಲಿ ಏನಿದೆ ಅಂದರೆ, ಈ ಒಂದು ಕವನದ ನಾಯಕ ಮರ್ಕಟ ಬುದ್ಧಿಯುಳ್ಳವನು. ಮರ್ಕಟ ಬುದ್ಧಿ ಅಂದರೆ ಮಂಗನ ಬುದ್ಧಿ, ಮಂಕಿ ಬುದ್ಧಿ, ಮಂಗನ ಬುದ್ಧಿ ಇರುವಂಥವನು, ಮರ್ಕಟ ಬುದ್ಧಿ ಉಳ್ಳವನು. ತನ್ನ ಹಿಂದಿನ ತಲೆಮಾರು ಅರ್ಥಹೀನವಾದದ್ದೆಂದು ಭಾವಿಸಿದವನು. ಅಂದರೆ ಈ ಒಂದು ಕವಿತೆಯ ನಾಟಕ ಅಂದರೆ ಕವಿಯ ಮಗ ಇಲ್ಲಿ ಮರ್ಕಟ ಬುದ್ಧಿಯನ್ನು ಹೊಂದಿದ್ದಾನೆ. ಅವನೇನಂತ ಯೋಚನೆ ಮಾಡಿದ್ದಾನೆ ಅಂದರೆ, ನನ್ನ ಹಿಂದಿನ ತಲೆಮಾರು ಅಂದರೆ ಅಜ್ಜ ಅಜ್ಜಿ ಇರ್ಬೋದು, ಅಪ್ಪ ಅಮ್ಮ ಎಲ್ಲರೂ ಕೂಡ ಅರ್ಥಹೀನವಾಗಿ ಮಾತನಾಡ್ತಾ ಇದ್ದಾರೆ, ಅವರು ಹೇಳುವಂಥದ್ದೆಲ್ಲ ಸತ್ಯ ಇಲ್ಲ ಎನ್ನುವಂಥದ್ದು ಅವನ ಒಂದು ಭಾವನೆ. ತನ್ನ ಆಲೋಚನೆಗಳಲ್ಲಿ ಇಲ್ಲಿ ನೆಲೆಯಿಲ್ಲ ಎಂದು ತಿಳಿದವನು. ಮೀಸೆ ಬಂದ ಜನಕ್ಕೆ ದೇಶ ಕಾಣದು ಎಂಬ ಗಾದೆ ಮಾತಿನಂತೆ ಯೌವನದಲ್ಲಿರುವ ನಾಯಕನಿಗೆ ಪರಂಪರೆಯ ಬಗ್ಗೆ ಯಾವುದೇ ಗೌರವವಿಲ್ಲ. ಒಮ್ಮೆಲೆ ಆಕಾಶಕ್ಕೆ ಹಾರ ಬಯಸುವ ಹುಚ್ಚಾಟಗಳಲ್ಲಿ ತೊಡಗಿರ್ತಾನೆ. ಈ ಒಂದು ಸಾರಾಂಶದಲ್ಲಿ ನಮಗೆ ಗೊತ್ತಾಗ್ತದೆ, ಈ ಒಂದು ಕವಿತೆಯಲ್ಲಿ ನಾಲ್ಕು ಭಾಗಗಳನ್ನಾಗಿ ಕವಿತೆಯನ್ನು ವಿವರಿಸಿದ್ದಾರೆ. ಮೊದಲ ಭಾಗದಲ್ಲಿ ಈ ಒಂದು ಕವಿಯ ಕವಿತೆಯ ನಾಯಕನಾದಂತಹ ಹುಡುಗ, ಆ ಹುಡುಗ ಒಂದು ಮರ್ಕಟ ಬುದ್ಧಿಯನ್ನು ಹೊಂದಿರ್ತಾನೆ, ಮಂಗನ ಬುದ್ಧಿಯನ್ನು ಹೊಂದಿರ್ತಾನೆ. ಅವನು ಏನೆಂದು ಭಾವಿಸ್ತಾನೆ ಅಂದರೆ, ತನ್ನ ಹಿರಿಯರು, ತನ್ನ ತಂದೆ ತಾಯಿಯಾಗಿರ್ಬೋದು, ಅಜ್ಜ ಅಜ್ಜಿ ಎಲ್ಲರೂ ಕೂಡ ಅವರಿಗೆ ಬುದ್ಧಿ ಇಲ್ಲ, ಅವರು ಹೇಳುವಂಥ ಮಾತುಗಳೆಲ್ಲ ಸತ್ಯ ಅಲ್ಲ, ಅವರೆಲ್ಲ ಒಳ್ಳೆಯದಕ್ಕೆ ಹೇಳುವಂಥದ್ದಲ್ಲ, ಅವರು ಏನು ಆಲೋಚನೆ ಮಾಡದೆ ನಮ್ಮಲ್ಲಿ ಹೇಳ್ತಾ ಇದ್ದಾರೆ, ಈ ತನ್ನ ಆಲೋಚನೆಗಳಿಗೆ ಇಲ್ಲಿ ಯಾವುದಕ್ಕೂ ಕೂಡ ನೆಲೆಯಿಲ್ಲ ಎನ್ನುವಂಥ ಅಭಿಪ್ರಾಯಕ್ಕೆ ಬರ್ತಾನೆ. ಅದೇ ರೀತಿ ಕವಿ ವಿವರಿಸ್ತಾ ಇದ್ದಾರೆ, ಮೀಸೆ ಬಂದಂತಹ ಹುಡುಗರಿಗೆ ಈ ದೇಶ ಕಾಣುವುದಿಲ್ಲ ಎನ್ನುವಂಥ ಗಾದೆ ಮಾತಿರ್ತದೆ. ಮೀಸೆ ಬಂದ ಜನಕ್ಕೆ ದೇಶ ಕಾಣದು ಎಂಬ ಗಾದೆ ಮಾತಿನಂತೆ ಯೌವನದಲ್ಲಿರ್ತಾನೆ ಈ ಒಂದು ಕವಿ, ಕವಿತೆಯ ನಾಯಕ ಯೌವನದಲ್ಲಿರ್ತಾನೆ. ಯೌವನದಲ್ಲಿರುವಂತಹ ನಾಯಕನಿಗೆ ನಮ್ಮ ಪರಂಪರೆಯ ಬಗ್ಗೆ ಯಾವುದೇ ಕೂಡ ಗೌರವ ಕೂಡ ಇರೋದಿಲ್ಲ.
ಒಮ್ಮೆಲೆ ಆಕಾಶಕ್ಕೆ ಹಾರ ಬಯಸುವಂಥ ಹುಚ್ಚಾಟ ಅವನಲ್ಲಿರ್ತದೆ. ಎರಡನೇ ಭಾಗದಲ್ಲಿ ಏನಾಗ್ತದೆ ಅಂದರೆ ನಾಯಕನ ಹುಚ್ಚು ಹುಚ್ಚಾಟಗಳಿಗೆ ಬಂದೊದಗುವ ಆಘಾತಗಳನ್ನು ಗುರುತಿಸಲಾಗಿದೆ. ಇಷ್ಟೆಲ್ಲ ಹಾರಾಡ್ತಾ ಇರ್ತಾನೆ, ಹುಚ್ಚಾಟವನ್ನು ಮಾಡ್ತಾ ಇರ್ತಾನೆ, ತಂದೆ ತಾಯಿಯವರು ಅಜ್ಜ ಅಜ್ಜಿಯವರು ಹೇಳುವುದೆಲ್ಲ ಸುಳ್ಳು, ಪರಂಪರೆಯ ಬಗ್ಗೆ ಗೌರವ ಕೂಡ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಎರಡನೇ ಭಾಗದಲ್ಲಿ ಏನಾಗ್ತದೆ ಅಂದರೆ ನಾಯಕನ ಹುಚ್ಚಾಟಗಳಿಗೆ ಒಂದು ಆಘಾತ ಬರ್ತದೆ. ಹಿಪ್ಪಿ ಗೆಳೆಯರ ನಡುವೆ ಒಬ್ಬರ ಬೊಬ್ಬೆಗೆ ದನಿಯಾಗುವ ಇವನಿಗೆ ನಿರ್ದಿಷ್ಟವಾದ ಮತ್ತು ಸ್ಪಷ್ಟವಾದ ಉದ್ದೇಶಗಳಿಲ್ಲ. ಗುತ್ತು ಗೊತ್ತು ಗುರಿ ಇಲ್ಲದೆ ಮುನ್ನುಗ್ಗುವ ನಡಿಗೆ ಅವನದು. ತನ್ನ ನಡವಳಿಕೆಗಳನ್ನು ತಾನೇ ಮೆಚ್ಚಿಕೊಳ್ಳುವ ಅಹಂಭಾವವಿದೆ. ತನ್ನ ನಡವಳಿಕೆಗಳ ಸೆರೆಮನೆಯಲ್ಲಿ ತಾನೇ ಸಿಲುಕ್ತಾನೆ. ಏನೋ ಒಂದು ಆಘಾತ ಆಗ್ತದೆ, ತಾನು ಹೇಳುವಂಥದ್ದೆಲ್ಲ ಸತ್ಯ, ನಾನು ಹೇಳುವುದೇ ಈ ಇಲ್ಲಿ ನಡೆಯುವಂಥದ್ದು ಅಂತ ಹುಚ್ಚಾಟಗಳಿಂದ ವರ್ತಿಸ್ತಾನೆ. ಈಗ ಅವನು ಯೌವನದಲ್ಲಿದ್ದಾನೆ, ಯಾರ ಮಾತನ್ನು ಕೇಳುವ ಸ್ಥಿತಿಯಲ್ಲಿಲ್ಲ. ತಂದೆ ತಾಯಿಯವರು ಹೇಳುವಂಥದ್ದೆಲ್ಲ ಸುಳ್ಳು, ಅವರು ಅವರ ಮೂಗಿನ ನೇರಕ್ಕೆ ಹೇಳ್ತಾರೆ ಎನ್ನುವಂಥದ್ದನ್ನು ಭಾವಿಸ್ತಾರೆ. ಆದರೆ ಯೌವನಕ್ಕೆ ಕಾಲಿರಿಸಿದಂಥ ಹುಡುಗನು ಹುಚ್ಚಾಟದಿಂದ ಏನಾಗ್ತದೆ, ಅವನ ಗೆಳೆಯರ ಜೊತೆಗೆಲ್ಲ ಸೇರಿ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಉಂಟಾಗ್ತದೆ, ಸೆರೆಮನೆಗೆ ಹೋಗಿ ನಿಲ್ಲುವಂಥ ಪರಿಸ್ಥಿತಿ ಉಂಟಾಗ್ತದೆ. ಮೂರನೇ ಭಾಗದಲ್ಲಿ ಕವಿತೆಯಲ್ಲಿ ಏನೆಂದು ವಿವರಿಸಿದ್ದಾರೆ ಅಂದರೆ ನಾಯಕನ ಆತ್ಮಾಲೋಕನವಿದೆ. ಅಂದರೆ ಇಷ್ಟೆಲ್ಲ ಆಯ್ತಲ್ಲ ಹುಡುಗನಿಗೆ, ಅವಾಗ ಬುದ್ಧಿ ಇರಲಿಲ್ಲ, ಅವನು ಮಂಗನಂತೆ ವರ್ತಾ ವರ್ತಿಸ್ತಾ ಇದ್ದ. ಹಿರಿಯರು ಹೇಳಿದೆಲ್ಲ ಸುಳ್ಳು, ದೊಡ್ಡವರು ಹೇಳಿದೆಲ್ಲ ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ತಾ ಇರಲಿಲ್ಲ. ಈಗಿನ ಕೆಲವು ಯುವ ಜನ್ರೇಷನ್ ಅಂದರೆ ಈಗಿನ ಒಬ್ಬರು ಸಣ್ಣ ಪ್ರಾಯದಲ್ಲೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಈ ರೀತಿಯಾಗಿ ತಂದೆ ತಾಯಿಯ ಮಾತುಗಳನ್ನು ಕೇಳಲಿಕ್ಕೆ ರೆಡಿ ಇಲ್ಲ, ಅಥವಾ ನಮ್ಮ ಹಿರಿಯರು ಹೇಳಿರುವಂತಹ ಮಾತುಗಳೆಲ್ಲ ಸುಳ್ಳು ಎನ್ನುವಂತಹ ಅಭಿಪ್ರಾಯಕ್ಕೆ ಬಂದು ತಪ್ಪು ಕೆಲಸಗಳನ್ನು, ತಪ್ಪು ಹಾದಿಗಳನ್ನು ಮಾಡ್ತಾರೆ. ಅದಾದ ನಂತರ ಅವರು ಸಿಲುಕಿದಾಗ, ಈ ರೀತಿ ಜೈಲಿಗೆ ಹೋದಾಗ, ಈ ರೀತಿಯ ಒಂದು ಕೆಟ್ಟ ಕೆಲಸದಲ್ಲಿ ಬಿದ್ದಾಗ, ಅದರೊಳಗೆ ಬಿದ್ದ ನಂತರ ಅವರಿಗೆ ಅರಿವಾಗುವಂಥದ್ದು, ನಾನು ತಪ್ಪು ಮಾಡಿದ್ದೇನೆ, ನಾನು ಹಿರಿಯರ ಮಾತು ಕೇಳಬೇಕಿತ್ತು, ನಮ್ಮ ಪರಂಪರೆಯನ್ನು ಗೌರವಿಸಬೇಕಿತ್ತು ಎನ್ನುವಂಥದ್ದು ಮತ್ತೆ ಗೊತ್ತಾಗುವಂಥದ್ದು. ಈ ಒಂದು ವರ್ಧಮಾನ ಕವಿತೆಯಲ್ಲಿ ಕೂಡ ಅಷ್ಟೇ, ನಾಯಕನು ಹುಚ್ಚಾಟಗಳಿಂದ ವರ್ತಾ ವರ್ತಿಸ್ತಾ ಇದ್ದ, ಹಿರಿಯರ ಮಾತುಗಳನ್ನು ಕೇಳ್ತಾ ಇರಲಿಲ್ಲ, ಪರಂಪರೆಗೆ ಗೌರವ ಕೊಡ್ತಾ ಇರಲಿಲ್ಲ. ಕೊನೆಗೆ ಆಘಾತದಿಂದ ಅವನು ಮಾಡಿದ ತಪ್ಪು ಕೆಲಸಗಳಿಂದ ಜೈಲಿಗೆ ಹೋಗ್ತಾನೆ. ಆ ಜೈಲಿಗೆ ಹೋದ ನಂತರ ಅವನ ಮನ ಪರಿವರ್ತನೆ ಆಗ್ತದೆ, ಆತ್ಮಾವಲೋಕನ ಮಾಡ್ತಾನೆ. ಅವಾಗ ಅವನಿಗೆ ಅರ್ಥ ಆಗ್ತದೆ, ನಾನು ಮಾಡಿದ್ದು ತಪ್ಪು, ನಾನು ಆ ರೀತಿ ಮಾಡಬಾರ್ದಿತ್ತು, ನನ್ನ ನಡವಳಿಕೆ ಈ ರೀತಿಯಾಗಿ ಆಯಿತು, ನನ್ನ ನಡವಳಿಕೆಯನ್ನು ನಾನು ಸರಿ ಮಾಡಿಕೊಳ್ಬೇಕು, ಪರಂಪರೆಯಲ್ಲಿ ಗೌರವವನ್ನು ಕೊಡಬೇಕು, ಹಿರಿಯರಿಗೆ ಗೌರವಗಳನ್ನು ಕೊಡಬೇಕು, ಹಿರಿಯರ ಮಾತುಗಳನ್ನು ಕೇಳಬೇಕು ಎನ್ನುವಂಥ ಆತ್ಮ ಅವಲೋಕನವನ್ನು ಮಾಡ್ತಾನೆ. ಹಿಂದಿನ ಹುಚ್ಚಾಟಗಳನ್ನೆಲ್ಲ ತೆಗೆದು ಗಂಭೀರವಾದ ಜೀವನ ಮಾಡಲಿಕ್ಕೆ ಆರಂಭ ಮಾಡ್ತಾನೆ. ಕೊನೆಯದ ನಾಲ್ಕನೆಯ ಭಾಗದಲ್ಲಿ ಕವಿತೆಯಲ್ಲಿ ಏನು ಬರ್ತದೆ ಅಂತ ಹೇಳಿದರೆ ನಾಯಕನ ಆತ್ಮಶೋಧನೆ ನಡೀತದೆ. ಅವನು ಯೋ ಆತ್ಮಾವಲೋಕನೆ ಮಾಡ್ತಾನೆ, ನಾನು ಈ ರೀತಿ ಮಾಡಬಹುದಿತ್ತಾ, ನಾನು ಇನ್ನು ಈ ರೀತಿ ಮಾಡಿದ ಕಾರಣ ನನ್ನ ತಪ್ಪುಗಳ ಆಗಿರುವಂಥದ್ದು, ನಾನು ಇವುಗಳನ್ನೆಲ್ಲ ಸರಿಪಡಿಸಿಕೊಳ್ಬೇಕು ಎನ್ನುವಂಥದ್ದು ನಾಡಿ ನಂತರ ಆತ್ಮಶೋಧನೆ ಆಗುವಂಥದ್ದು. ಕೊನೆಗೆ ನಾಯಕನಿಗೆ ಆತ್ಮಶೋಧನೆ ಆಗ್ತದೆ. ಕವಿತೆಯ ಪ್ರಾರಂಭದಲ್ಲಿ ಕಾಣಿಸುವ ನಾಯಕನಿಗೂ ಕೊನೆಯಲ್ಲಿ ಕಾಣಿಸುವ ನಾಯಕನಿಗೂ ಸ್ಪಷ್ಟವಾಗಿ ಬದಲಾವಣೆಗಳಾಗ್ತದೆ. ಆರಂಭದಲ್ಲಿ ಅವನಿಗೆ ಮಂಕು ಬುದ್ಧಿ ಅರ್ಚಿತ್ತು, ಮಂಗನಂತೆ ವರ್ತಿಸ್ತಾ ಇದ್ದ, ಯಾರು ಹೇಳಿದನ್ನು ಕೂಡ ಕೇಳ್ತಿರ್ಲಿಲ್ಲ. ಕೊನೆಯದಾಗಿ ಎಲ್ಲ ಪರಿವರ್ತನೆ, ಮನಪರಿವರ್ತನೆ ಆಗ್ತದೆ, ಆತ್ಮಾವಲೋಕನ ಮಾಡ್ಕೊಳ್ತಾನೆ, ಆತ್ಮಶೋಧನೆ ಆಗ್ತದೆ. ಆವಾಗ ಅವನಿಗೆ ಗೊತ್ತಾಗ್ತದೆ, ನಾನು ಮಾಡಿದ್ದು ತಪ್ಪು, ನಾನು ಆ ರೀತಿ ಮಾಡಬಾರದಿತ್ತು ಎನ್ನುವಂತಹ ಒಂದು ಪಶ್ಚಾತ್ತಾಪಕ್ಕೆ ಕೂಡ ಅವನು ಬರ್ತಾನೆ. ಕಳೆದು ಹೋದುದರ ಬಗ್ಗೆ ಹಳಹಳಿಕೆ ಇದೆ. ತನ್ನ ವ್ಯಕ್ತಿತ್ವವನ್ನು ತಾನೇ ಕಂಡುಕೊಳ್ಳುವ ಸ್ವಯಂಪ್ರಭೆಗಾಗಿ ಹುಡುಕಾಟ ನಡೆಸಿದ್ದಾನೆ. ಪರಂಪರೆಯಿಂದ ಪಡೆದುಕೊಳ್ಳಬಹುದಾದ ವಿಷಯಗಳ ಬಗ್ಗೆ ಆಸಕ್ತಿ ಬೆಳೆದಿದೆ. ಹನುಮಂತನಿಗೆ ಸ್ವಯಂಪ್ರಭೆ ದೊರಕಿದಂತೆ ನಾಯಕನಿಗೂ ಕೂಡ ದೊರಕುವುದೇ ಎನ್ನುವ ಪ್ರಶ್ನೆ ಪ್ರಶ್ನಿಸುವ ಕವಿ ಹನುಮದ್ವಿಕಾಸಕ್ಕೆ ಎಲ್ಲೇ ಇಲ್ಲ ಎಂದು ಹೇಳುವ ಮೂಲಕ ನಾಯಕನ ಬೆಳೆಯಬಹುದಾದ ಎತ್ತರವನ್ನು ಸೂಚಿಸ್ತಾನೆ. ಈಗ ಈ ಒಂದು ಕವಿತೆಯ ನಾಯಕನಿಗೆ ಎಲ್ಲ ಕೂಡ ಗೊತ್ತಾಗಿದೆ, ಮನ ಪರಿವರ್ತನೆಯಾಗಿದೆ, ಯಾವ ರೀತಿ ಜೀವನದಲ್ಲಿರಬೇಕು, ಪರಂಪರೆಯನ್ನು ಯಾವ ರೀತಿ ಗೌರವಿಸಬೇಕು, ನಮ್ಮ ಪರಂಪರೆ ನಮ್ಮ ಸಂಸ್ಕೃತಿಯನ್ನು ಯಾವ ರೀತಿ ಆಚರಿಸಿಕೊಂಡು ಹೋಗಬೇಕು, ಅದೆಲ್ಲ ಕೂಡ ಅವನಿಗೆ ಅರಿವಾಗ್ತಾ ಇದೆ ಎನ್ನುವಂತಹ ಒಂದು ಸಾರಾಂಶ ಈ ಒಂದು ಕವಿತೆಯಲ್ಲಿ, ವರ್ಧಮಾನ ಎನ್ನುವಂಥ ಕವಿತೆಯಲ್ಲಿ ನಾವು ಕಾಣ್ಬೋದು. ಸ್ವಲ್ಪ ಸ್ವಲ್ಪ ನಾನು ಅದರ ಬಗ್ಗೆ ವಿವರಿಸ್ತಾ ಹೋಗ್ತೇನೆ. ಮೊದಲಿಗೆ ಈ ಒಂದು ಕವಿತೆಯಲ್ಲಿ ವರ್ಧಮಾನ ಎನ್ನುವಂಥದ್ದು ಕವಿಕೆ ಒಬ್ಬ ಯುವ ಹುಡುಗನ ಒಂದು ಕತೆ ಅಂತಲೇ ಹೇಳಬಾರದು ಹೇಳ್ಬೋದು. ಈ ಒಂದು ವರ್ಧಮಾನ ಬದುಕನ್ನು ಹತ್ತಿರದಿಂದ ನೋಡುವಂತಹ ಕವನ ಇದೊಂದು. ಈ ಕವನದ ನಾಯಕ ನಾಣಿಯ ಮಗ ಶೀನಿ. ನಾಣಿ ಅಂತ ಇರ್ತಾರೆ, ಅವರ ಮಗ ಶೀನಿಯ ಕಥೆಯನ್ನು ಹೇಳುವಂಥದ್ದು. ಯೌವನದ ಹುಡುಗ, ತುಂಟಾಟಿಕೆಯ ಹುಡುಗ, ಮಂಕು ಬುದ್ಧಿಯ ಹುಡುಗ, ಮಂಗನಾಟವನ್ನು ಆಡುವಂತಹ ಮರ್ಕಟ ಬುದ್ಧಿ ಉಳ್ಳವನಾಗಿರ್ತಾನೆ. ಯೌವನಕ್ಕೆ ಕಾಲಿಡುತ್ತಿರುವ ಮಗ ಶೀನಿ ವೈಪರೀತ್ಯಗಳನ್ನು ಕಂಡು ನಾಣಿ ತಲ್ಲಣಗೊಂಡದ್ದಲ್ಲದೆ ಮಗನ ಭಾಷೆ ಅರ್ಥವಾಗದ್ದಕ್ಕೆ ಚಟಪಡಿಸುತ್ತಾನೆ. ಆಮೇಲೆ ತನ್ನ ಮಗ ತನ್ನ ತನವನ್ನು ಕಂಡುಕೊಳ್ಳುವ ರೀತಿಯೇ ಅದೆಂದು ಸಮಾಧಾನಗೊಂಡು ತನ್ನ ಮಗನ ಸ್ವಂತ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲಿ ಎಂದು ತಂದೆ ನಾಣಿ ಹಾರೈಸುತ್ತಾನೆ. ಅಲ್ಲದೆ ತನ್ನ ಮಗನ ಚಟುವಟಿಕೆಗಳು ಕಪಿಚೇಷ್ಟೆಯಾಗದೆ ಹನುಮದ್ವಿಲಾಸಕ್ಕೆ ಸಮನಾಗಲಿ ಎಂದು ಇಚ್ಛಿಸುತ್ತಾನೆ. ಹೀಗೆ ಭಾವಗೀತೆಯ ಸತ್ವಚಿಂತನ ಪರತೆ ನಾಟಕೀಯ ಗುಣಗಳಿಂದ ಕೂಡಿ ಮೂಲಭೂತ ಪ್ರತಿಮೆ ರೂಪಗಳ ಮೂಲಕ ಬದುಕಿನ ನೆಲೆಗಳನ್ನು ಗುರುತಿಸುವುದು ಅಡಿಗರ ಈ ಕವಿತೆಯ ವಸ್ತುವಿನ್ಯಾಸವಾಗಿದೆ. ಈ ಒಂದು ಕವಿತೆಯಲ್ಲಿ ಎಷ್ಟು ಸುಂದರವಾಗಿ ಚಿತ್ರಿಸಿದ್ದಾರೆ ಅಂದರೆ, ನಾಣಿಯ ಮಗನಿಗೆ ಈಗ ಯೌವನಕ್ಕೆ ಕಾಲಿರಿಸಿದ್ದಾನೆ. ನಾಣಿಯ ಮಗ ಶೀನಿ, ಶೀನಿ ಯೌವನಕ್ಕೆ ಕಾಲಿರಿಸಿದ್ದಾನೆ, ಮರ್ಕಟ ಬುದ್ಧಿಯಲ್ಲಿದ್ದಾನೆ. ಏನು ಹೇಳಿದ ಇಲ್ಲಿ ನಾಣಿಯ ಮಗ ಶೀನ ಏನು ಹೇಳಿದರೂ ಕೂಡ ಕೇಳ್ತಾ ಇಲ್ಲ, ಹಿರಿಯರ ಮಾತುಗಳನ್ನು ಒಪ್ತಾ ಇಲ್ಲ, ಹಿರಿಯರು ಹೇಳಿದ್ದಕ್ಕೆ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದಾನೆ, ಪರಂಪರೆಯನ್ನು ಗೌರವ ನೀಡ್ತಾ ಇಲ್ಲ, ಸಂಸ್ಕೃತಿ ಮಾ ಗೌರವಿಸ್ತಾ ಇಲ್ಲ, ಪರಂಪರೆ ಸಂಸ್ಕೃತಿಯನ್ನು ಬಿಟ್ಟು ಅವನದೇ ಒಂದು ಇಚ್ಛಾ ಲೋಕದಲ್ಲಿ ಅವನು ಹೋಗ್ತಾ ಇದ್ದಾನೆ.
ಅವನಿಗೆ ಏನು ಹೇಳಿದರೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳುವಾಗ ತಂದೆಗೆ ತುಂಬಾ ಭಯ ಆಗ್ತದೆ. ಇಲ್ಲಿ ಅವನು ಮಗ ಹೇಳಿದಂತೆ ಕೇಳ್ತಾ ಇಲ್ಲ, ಅವನು ಪರಂಪರೆಗೆ ಗೌರವ ಕೊಡ್ತಾ ಇಲ್ಲ, ಹಿರಿಯರ ಮಾತುಗಳನ್ನು ಕೇಳ್ತಾ ಇಲ್ಲ ಅಂತ ಹೇಳುವಾಗ ನಾಯಕನಾದಂತಹ ಶೀನಿ, ನಾಣಿಯ ಮಗ ನಾಣಿಗೆ ತುಂಬಾ ಬೇಸರ ಆಗ್ತದೆ, ಹೆದರಿಕೆ ಆಗ್ತದೆ. ಇನ್ನೇನು ಮಾಡುದಪ್ಪ ಇವನು, ಇವನಿಗೊಂದು ಒಳ್ಳೆಯ ಬುದ್ಧಿ ಕೊಡು, ಮಂಗನ ಬುದ್ಧಿಯಿಂದ ಅವನಿಗೆ ಒಂದು ಹನುಮದ್ವಿಲಾಸಕ್ಕೆ ಒಂದು ಸಮವಾಗಲಿ, ಅವನಿಗೆ ಒಳ್ಳೆಯ ಜೀವನ ಬರಲಿ, ಅವನು ಬದಲಾಗಬೇಕು ಎನ್ನುವಂಥ ಒಂದು ವಿಷಯ ಇಲ್ಲಿ ನಮಗೆ ಗೊತ್ತಾಗ್ತದೆ. ಈ ಒಂದು ಕವನದ ಆಶಯ ಏನು ಅಂತ ಹೇಳಿದರೆ, ವರ್ಧಮಾನ ಕಾವ್ಯ ವ್ಯಕ್ತಿಯೊಬ್ಬನ ವಿಕಾಸ, ಅವನ ವಿಕಾಸದ ಹಾದಿಯಲ್ಲಿನ ವ್ಯಂಗ್ಯಭರಿತ ವಿಡಂಬನಾತ್ಮಕ ಚಿತ್ರಗಳನ್ನು ಕಣ್ಣ ಮುಂದೆ ಕಟ್ಟಿಕೊಡ್ತದೆ. ಈ ಒಂದು ಕವಿತೆಯಲ್ಲಿ ಕಾವ್ಯಗಳ ಸೂಕ್ಷ್ಮ ಧ್ವನಿಗಳು ಅಲ್ಲಲ್ಲಿ ಸುಳಿಯುವುದನ್ನು ಗಮನಿಸಬಹುದು. ವ್ಯಕ್ತಿ ಸಮಾಜ ಮಿತಿ, ವ್ಯಕ್ತಿಯ ವಿಕಾಸ, ಮಗುವಿಗೆ ಅರ್ಥಪೂರ್ಣ ಸಾಮಾಜಿಕತೆ ಮುಂತಾದ ಆಶಯಗಳು ಈ ಒಂದು ಕವನದಲ್ಲಿ ಕಾಣಬಹುದಾಗಿದೆ. ವರ್ಧಮಾನ ಒಂದು ದೀರ್ಘವಾದ ಒಂದು ಕವಿತೆ. ಅಲ್ಲಿ ನಾಲ್ಕು ಭಾಗಗಳನ್ನಾಗಿ ಮಾಡಿದ್ದಾರೆ. ಮೊದಲ ಒಂದು ಭಾಗದಲ್ಲಿ ಮಾನವನ ವ್ಯಕ್ತಿಗತ ಬೆಳವಣಿಗೆ ಯಾವಾಗಲೂ ಸಂಕ್ರಮಣ ಸ್ಥಿತಿಯಲ್ಲಿರುವುದು ಸಾಮಾನ್ಯವೆಂಬ ಭಾವವನ್ನು ರೂಪಿಸ್ತದೆ. ಬಾಲ್ಯ ಕಳೆದು ಹದಿ ವಯಸ್ಸಿನ ಪ್ರೌಢಿಮೆ ಇಲ್ಲದೆ ಹಾಗೂ ಒತ್ತಾಯದ ಒಂದು ಸೀಮಿತವಿಲ್ಲದೆ ವಿಕಾಸವಾಗುವ ಪ್ರಕ್ರಿಯೆಯನ್ನು ಸಾಧ್ಯವಾಗಿಸುತ್ತದೆ ಎಂಬ ಧ್ವನಿ ಇದೆ. ನಾಲ್ಕು ಭಾಗವಾಗಿ ಕವಿ ಕವಿತೆಯನ್ನು ಮಾಡಿದ್ದಾರೆ. ಮೊದಲ ಭಾಗದಲ್ಲಿ ಏನಾಗ್ತದೆ, ಇದು ಶೀನಿ, ನಾಣಿಯ ಮಗ ಶೀನಿಗೆ ಯೌವನಕ್ಕೆ ಕಾಲಿರಿಸ್ತಾನೆ. ಯಾರ ಮಾತನ್ನು ಕೇಳುವುದಿಲ್ಲ, ಮರ್ಕಟ ಬುದ್ಧಿ, ಮಂಕ ಮಂಗನ ಬುದ್ಧಿಯನ್ನು ಮಾಡ್ತಾ ಇರ್ತಾನೆ. ಅವನು ಪರಂಪರೆ ಗೌರವಗಳು ಗೌರವಿಸುವುದಿಲ್ಲ ಅಲ್ಲ ಮಾಡ್ತಾನೆ, ಗೌರವಿಸುವುದಿಲ್ಲ. ಎರಡನೇ ಭಾಗದಕ್ಕೆ ಬಂದಾಗ ಅವನು ಈ ರೀತಿಯಾಗಿ ಮಾಡಿ ಮಾಡಿ ಎಲ್ಲ ಕೆಟ್ಟ ಜನರ ಸಹವಾಸಗಳನ್ನು ಮಾಡಿ, ಗೆಳೆಯರ ಜೊತೆಗೆಲ್ಲ ಸೇರಿ ತಪ್ಪು ಕೆಲಸಗಳನ್ನೆಲ್ಲ ಮಾಡಿ ಸೆರೆಮನೆಗೆ, ಜೈಲಿಗೆ ಹೋಗ್ತಾನೆ. ಅದಾದ ನಂತರ ಅವನ ಮನ ಪರಿವರ್ತನೆ ಆಗ್ತದೆ, ಆತ್ಮಾವಲೋಕನವನ್ನು ಮಾಡ್ತಾನೆ ಆತ್ಮಾವಲೋಕನವನ್ನು ಮಾಡ್ತಾನೆ. ಅವನಿಗೆ ಮಾಡಿದ ತಪ್ಪಿನ ಅರಿವಾಗ್ತದೆ. ನಾನು ಈ ರೀತಿ ಮಾಡಬಾರದಿತ್ತು, ನಾನು ಯಾಕೆ ಈ ರೀತಿ ಮಾಡಿದೆ, ನನ್ನ ಜೀವನವನ್ನೇ ನಾನು ಯಾಕೆ ಬಲಿಕೊಟ್ಟೆ, ನಾನು ಈ ರೀತಿ ಇರಬಾರ್ದು, ನಾನು ಬದಲಾವಣೆ ಆಗಬೇಕು ಎನ್ನುವಂತಹ ಆತ್ಮ ಅವಲೋಕನವನ್ನು ಮಾಡ್ತಾನೆ. ಅದಾದ ನಂತರ ಆತ್ಮಶೋಧನೆಯನ್ನು ಮಾಡ್ತಾನೆ. ಇನ್ನು ಯಾವ ರೀತಿಯ ಜೀವನ ನಡೆಸಬೇಕು, ಯಾವ ರೀತಿ ಇರಬೇಕು, ನನ್ನ ಪರಂಪರೆಯಿಂದ ನಾನು ಎಷ್ಟೊಂದು ಕಲೀಲಿಕ್ಕಿದೆ, ನಾನು ಅದನ್ನೆಲ್ಲ ತಿರಸ್ಕರಿಸಿದ್ದೇನೆ, ಅದನ್ನೆಲ್ಲ ಆ ರೀತಿ ಮಾಡಬಾರ್ದು, ನನ್ನ ಪರಂಪರೆ ನನ್ನ ಸಂಸ್ಕೃತಿಯನ್ನು ಗೌರವಿಸಬೇಕು, ಅದನ್ನು ಪಾಲಿಸಬೇಕು ಎನ್ನುವಂಥದ್ದೆಲ್ಲ ಅರ್ಥ ಆಗ್ತದೆ ಈ ಒಂದು ಕವಿತೆಯಲ್ಲಿ. ಇವಿಷ್ಟು ವಿಷಯ ನಿಮಗೆ ಗೊತ್ತಾದರೆ ನಿಮಗೆ ಹೇಗೆ ಬೇಕಾದರೂ ಕೂಡ ಬರಿತಾ ಹೋಗ್ಬೋದು. ಒಟ್ಟಿನಲ್ಲಿ ಈ ಒಂದು ಕವಿತೆ ವರ್ಧಮಾನ ಎನ್ನುವಂತಹ ಕವಿತೆಯು ಒಬ್ಬ ಯೌವನಕ್ಕೆ ಬಂದಂತಹ ನಾಯಕನಿಗೆ ಆಗಷ್ಟೇ ಮೀ ಚಿಗುರಿ ಮೀಸೆ ಚಿಗುರಿದಷ್ಟೇ ಅಂತ ಹೇಳುವಂಥದ್ದು. ಚಿಗುರಿನ ಚಿಗುರು ಮೀಸೆಯ ಹುಡುಗನಾದ್ದರಿಂದ ಜೀವನಾನುಭವ ಸಾಲದು, ಮೀಸೆ ಬಂದ ಜನಕ್ಕೆ ದೇಶ ಕಾಣದು ಎಂಬ ಗಾದೆಯ ಮಾತಿನಂತೆ ಯೌವನದ ಹೊತ್ತಿನಲ್ಲಿರುವ ಇವನಿಗೆ ಪರಂಪರೆಯ ಬಗ್ಗೆ ಯಾವುದೇ ಗೌರವವಿರಲಿಲ್ಲ.
ಹರೆಯದ ಹೊಸ್ತಿಲಲ್ಲಿ ವ್ಯಕ್ತಿಯೊಬ್ಬನ ಆಸೆ, ಆಕಾಂಕ್ಷೆಯ ಹೆಬ್ಬಯಕೆಗಳು ಹೇಗಿರುತ್ತದೆ ಎಂಬುದನ್ನು ಈ ಒಂದು ಸಾಲು ಸೊಗಸಾಗಿ ಹೇಳ್ತದೆ. ಮನುಷ್ಯನ ಹರೆಯದ ತುಡುಕುತನ, ದುಡುಕುತನ, ಚೇಷ್ಟೆಗಳನ್ನು ಕವಿ ಆಗತಾನೆ ಕೊಂಬು ಬೆಳೆದ ಹೋರಿ ಕರುವಿಗೆ ಹೋಲಿಸ್ತಾರೆ. ಕೊಂಬು ಮೊಳೆಯುವ ಹೋರಿ ಕರು ಕೊಂಬು ಬೆಳೆಯುವಾಗ ಉಂಟಾಗುವ ತುರಿಕೆಯನ್ನು ತೀರಿಸಿಕೊಳ್ಳಲು ಸಣ್ಣ ಸಣ್ಣ ಗುಡ್ಡೆಗಳನ್ನು ಕೊಂಬಿನಿಂದ ತಿವಿದು ಮಣ್ಣನ್ನು ಮೀಟಿ ಎಸೆದು ತನ್ನ ತುರಿಕೆ ಇಂಗಿಸಿಕೊಳ್ಳಲು ಹಾತೊರೆಯುತ್ತದೆ. ಅದೇ ರೀತಿ ನಾಣಿಯ ಮಗ ಶೀನಿಯ ಸ್ಥಿತಿ ಕೂಡ ಹಾಗೆ ಆಗಿದೆ. ಮೀಸೆ ಬಂದಂಗೆ ದೇಶ ಕಾಂಬದು ಎಂಬುವಂತೆ ಇಲ್ಲಿ ಮೀಸೆ ಬಂದ ಶೀನನಿಗೆ ದೇಶ ಕಾಣುತ್ತಿಲ್ಲ ಎಂಬರ್ಥದ ಜೊತೆಗೆ ಶೀನಿಗೆ ಮೀಸೆ ಬಂದದ್ದನ್ನು ದೇಶ ಕಾಣದೆ ಹೋಗಿದೆ ಎಂಬರ್ಥವನ್ನು ಕೂಡ ಹೇಳ್ತದೆ. ತಾನು ಯುವಕನಾಗಿರುವುದನ್ನು ಸುತ್ತಲ ಸಮಾಜ ಗಮನಿಸುತ್ತಿಲ್ಲವೆಂಬ ಸಿಟ್ಟಿನಿಂದ ಶೀನಿ ಇಲ್ಲ ಸಲ್ಲದ ಆರ್ಭಟಗಳ ಎಗರಾಟಕ್ಕೆ ತೊಡಗ್ತಾನೆ. ಹರೆಯದ ಕಾಲಿಟ್ಟ ಶೀನಿಗೆ ಎಲ್ಲವನ್ನು ಪ್ರಶ್ನಿಸುವ, ಎಲ್ಲರ ಮೇಲೆ ಹರಿಹಾಯ್ದು ಸಿಟ್ಟು ಸೆಡವುಗಳನ್ನು ತೋರಿಸುವ ತವಕ. ಅದನ್ನು ಅರಬ್ಬಿ ಠಾಕಣ ಸವಾರಿಯ ಪೊಗರು ಎಂದು ಅರ್ಥಪೂರ್ಣವಾಗಿ ಧ್ವನಿಸಿದ್ದಾರೆ. ಬಾಲಕನಾಗಿದ್ದಾಗಲೇ ಬಯಕೆಗಳು ಅಥವಾ ತಾನು ಅಂದುಕೊಂಡಿದ್ದು ಕೈಗೂಡದಿದ್ದಾಗ ಹದಿಹರೆಯದ ಹುಮ್ಮಸ್ಸಿನಲ್ಲಿ ಸಿಟ್ಟು ಕೋಪಗಳು ಹೆಚ್ಚಾಗಿ ಪ್ರಕಟಗೊಳ್ಳುತ್ತದೆ. ಅದನ್ನೇ ಕವಿ ಇಲ್ಲಿ ವಿವರಿಸ್ತಾ ಇದ್ದಾರೆ. ಶೀನಿಯ ಅರ್ಥಹೀನ ಬದುಕಿನ ಆಟೋಪಗಳನ್ನು ಕೊಂಬು ಮೊಳೆವ ಹೋರಿಕರುವಿಗೆ ಹೋಲಿಸಿದ ಕವಿ ಇಲ್ಲಿ ಅದನ್ನು ಮತ್ತಷ್ಟು ವಿಶದಪಡಿಸುತ್ತಾರೆ. ಶೀನಿಯ ಗೊತ್ತು ಗುರಿ ಇಲ್ಲದ ಅತ್ಯುತ್ಸಾಹದ ಹುಚ್ಚಾಟಗಳನ್ನು ಎಲ್ಲವನ್ನೆತ್ತೆತ್ತಿ ಕುತ್ತಿ ತೀರದ ಬಯಕೆ ಎನ್ನುವಲ್ಲಿ ಕಂಡ ಕಂಡಕ್ಕೆ ರೇಗುವ ಕೂಗುವ ರೋಷ ಹಾಕುವ ಅವನ ಆಕ್ರೋಶ ಇಲ್ಲಿ ಕಾಣುವಂಥದ್ದು. ಈಗ ತಂದೆಗೆ ತುಂಬಾ ಭಯ ಆಗ್ತಾ ಇದೆ. ಏನು ಮಾಡೋದು, ಇವನ ಒಂದು ಬುದ್ಧಿಯನ್ನು ಯಾವ ರೀತಿ ಬದಲಾಯಿಸುವುದು ಎನ್ನುವಂತಹ ಒಂದು ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ನಾಯಕನ ತನ್ನ ಶಕ್ತಿಯನ್ನು ತೊಡಗಿಸಲು ಬೇಕಾದ ನಿಶ್ಚಿತ ವಿಚಾರ ಉದ್ದೇಶಗಳಿಲ್ಲದೆ ಅವನ ಹುಮ್ಮಸ್ಸು, ಠೇಂಕಾರ, ಅಹಮಹಮಿಕೆಗಳೆಲ್ಲ ಕಿಲಾಡಿ ವ್ಯವಹಾರಗಳಲ್ಲಿ ಪರಿಣಮಿಸುತ್ತದೆ. ಅವನು ಯಾವುದೋ ಒಂದು ಕೆಟ್ಟ ಕೆಲಸಗಳ ಹಾದಿಯನ್ನು ಹಿಡಿತಾನೆ, ಕೆಟ್ಟ ಕೆಲಸಗಳನ್ನು ಮಾಡ್ತಾನೆ. ಅದಾದ ನಂತರ ಇದರಿಂದಾಗಿ ಅವನು ಜೈಲಿಗೆ ಹೋಗುವಂತಹ ಪರಿಸ್ಥಿತಿ ಕೂಡ ಉಂಟಾಗ್ತದೆ. ದುರಾಲೋಚನೆಗಳಿಲ್ಲದ ಜನ ಅಲ್ಪ ಅರಿವನ್ನು ಉಳ್ಳವರಾಗಿದ್ದಾರೆ. ಇವರನ್ನು ಕವಿ ಗಾಳಿ ಗುದುರೆ ಸವಾರಿ ಗುಬ್ಬಿಸಿದ ಹಿಪ್ಪಿಗೆಳೆಯರು ಎಂದಿದ್ದಾರೆ. ಹಿಪ್ಪಿಗೆಳೆಯರು ಅವನನ್ನು ಆ ಒಂದು ಕೆಲಸಕ್ಕೆ ಎಳೆದಿದ್ದಾರೆ, ತಪ್ಪು ಕೆಲಸಗಳನ್ನು ಮಾಡಲಿಕ್ಕೆ ಅವರನ್ನು ಸೇರಿಸಿಕೊಂಡಿದ್ದಾರೆ ಅಂತ ಹೇಳುವಂಥದ್ದು.
ಈ ಈ ರೀತಿ ಆದಾಗ ಏನಾಗ್ತದೆ, ನಂತರ ಅಲ್ಲಿ ಶೀನಿ ಜೈಲಿಗೆ ಹೋಗುವ ಪರಿಸ್ಥಿತಿ ಕೂಡ ಉಂಟಾಗ್ತದೆ. ಜೈಲಿಗೆ ಹೋಗ್ತಾರೆ, ಪೊಲೀಸರು ಅವನನ್ನು ಜೈಲಿಗೆ ಕೂಡ ಹಾಕ್ತಾರೆ. ಯಾಕಂದರೆ ತಪ್ಪು ಕೆಲಸ ಮಾಡಿದವರು ಯಾವತ್ತಾದರೂ ಒಂದಿನ ಸಿಕ್ಕಲೇಬೇಕು, ಯಾವತ್ತಾದರೂ ಒಂದಿನ ತಪ್ಪನ್ನು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಅದರಂತೆ ಇಲ್ಲಿ ಶೀನಿ ಕೂಡ ಹಾಗೆ ತಪ್ಪು ಕೆಲಸಗಳನ್ನು ಮಾಡಿ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಉಂಟಾಗ್ತದೆ. ಅದಾದ ನಂತರ ಅವನಿಗೆ ಮನವರಿಕೆ ಆಗುವಂಥದ್ದು, ಅವನು ಆತ್ಮಾವಲೋಕನ ಇಲ್ಲಿ ಆಗುವಂಥದ್ದನ್ನು ಕೂಡ ಕಾಣ್ಬೋದು. ತುಂಬಾ ಇದೆ. ಇದನ್ನು ಸಂಪೂರ್ಣವಾಗಿ ನಾವು ವಿವರಿಸ್ತಾ ಹೋದರೆ ಇದಕ್ಕೆ ತುಂಬಾ ಸಮಯ ಕೂಡ ಬೇಕಾಗ್ತದೆ. ನಿಮಗೆ ಸಮಯಾವಕಾಶ ಇದ್ದರೆ ಇದೆಲ್ಲವನ್ನು ಕೂಡ ಓದ್ಕೊಳ್ಳಿ. ನಾವು ಎಷ್ಟು ಬೇಕೋ ಅಷ್ಟು ಕೂಡ ಕಲ್ತುಕೊಂಡ್ರೆ ಸಾಕು. ಅದರ ಸಾರಾಂಶ ಏನಿದೆ ಎನ್ನುವಂಥದ್ದನ್ನು ನಿಮಗೆ ಸರಿಯಾಗಿ ಅರ್ಥ ಆದರೆ ಸಾಕು. ನಿಮಗೆ ಈ ಒಂದು ವಿಚಾರ, ಇಷ್ಟು ವಿಚಾರಗಳು ನಿಮಗೆ ಸರಿಯಾಗಿ ಗೊತ್ತಿರಲಿ. ಇಲ್ಲಿ ಶೀನಿ ಶೀನಿ ಏನಿರ್ತಾನೆ ಅಂದರೆ ಯೌವನಕ್ಕೆ ಬಂದಿರ್ತಾನೆ, ಹಿರಿಯರ ಮಾತುಗಳನ್ನೆಲ್ಲ ಕೇಳುವುದಿಲ್ಲ. ನಾಲ್ಕು ಭಾಗಗಳಲ್ಲಿರುವಂಥ ವಿಚಾರವನ್ನು ಸಾರಾಂಶವಾಗಿದೆ, ಅದನ್ನೇ ನೀವು ಹೆಚ್ಚಾಗಿ ಕಲ್ತುಕೊಂಡು ಅದನ್ನೇ ಜಾಸ್ತಿ ವಿವರಿಸಿದ್ರಾಯಿತು. ಮೊದಲನೇ ಭಾಗದಲ್ಲಿ ಅವನು ಮರ್ಕಟ ಬುದ್ಧಿಯುಳ್ಳವನಾಗಿರ್ತಾನೆ, ಮಂಗನ ಬುದ್ಧಿ ಇರ್ತದೆ ಅವನಿಗೆ. ಯಾರು ಹೇಳಿದನು ಏನು ಹೇಳಿದನು ಕೇಳುವುದಿಲ್ಲ, ಹಿರಿಯರ ಮಾತುಗಳನ್ನು ಕೇಳುವುದೇ ಇಲ್ಲ, ಆಲಿಸುವುದಿಲ್ಲ, ಆಮೇಲೆ ಪರಂಪರೆಗೆ ಸಂಸ್ಕೃತಿಗೆ ಗೌರವ ಕೊಡುವುದಿಲ್ಲ. ಅದಾದ ನಂತರ ಎರಡನೇ ಭಾಗದಲ್ಲಿ ಈ ರೀತಿಯ ತಪ್ಪು ಕೆಲಸಗಳನ್ನು ಮಾಡಿ ಅವನ ಒಂದು ಹಿಪ್ಪಿ ಗೆಳೆಯರು, ಅಂದರೆ ಕೆಟ್ಟ ಕೆಲಸಗಳನ್ನು ಮಾಡುವಂಥ ಗೆಳೆಯರ ಜೊತೆಗೆ ಸೇರಿಕೊಳ್ತಾನೆ. ಅವರು ಅವನನ್ನು ಸೇರಿಸಿ ತಪ್ಪು ಕೆಲಸಗಳನ್ನೆಲ್ಲ ಮಾಡ್ತಾರೆ, ಕೆಟ್ಟದ್ದಗಳನ್ನೆಲ್ಲ ಮಾಡಲಿಕ್ಕೆ ಅವನ ಜೊತೆಗೆ ಕೈಗೂಡಿಸ್ತಾರೆ. ನಂತರ ಅವನು ಜೈಲಿಗೆ ಕೂಡ ಹೋಗ್ತಾನೆ. ಮೂರನೇ ಭಾಗದಲ್ಲಿ ಏನಾಗ್ತದೆ ಅಂದರೆ ಆತ್ಮಾವಲೋಕನ ಆಗುವಂಥದ್ದು ಅವನಿಗೆ. ಆ ಒಂದು ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ ಪರಂಪರೆಯ ಬಗ್ಗೆ ಅದರ ಬಗ್ಗೆ ಎಲ್ಲ ಯೋಚನೆ ಮಾಡಲಿಕ್ಕೆ ಆರಂಭ ಮಾಡ್ತಾನೆ. ಆತ್ಮ ಅವಲೋಕನ ಮಾಡಲಿಕ್ಕೆ ಅವನು ಆರಂಭ ಮಾಡ್ತಾನೆ. ಕೊನೆಯದಾಗಿ ನಾಲ್ಕನೇ ಸಾಲಿನಲ್ಲಿ ಏನಾಗ್ತದೆ ಅಂದರೆ ಆತ್ಮಶೋಧನೆ ಆಗ್ತದೆ ಅವನಿಗೆ. ಆತ್ಮಶೋಧನೆ, ಅವಲೋಕನ ಮಾಡಿ ಮಾಡಿ ಅವನು ಆತ್ಮಶೋಧನೆ ಮಾಡ್ತಾನೆ. ಪರಂಪರೆಗಳು ನಮಗೆ ಅಗತ್ಯ, ನಮ್ಮ ಜೀವನಕ್ಕೆ ಸಂಸ್ಕೃತಿ ಅಗತ್ಯ, ಪರಂಪರೆ ಸಂಸ್ಕೃತಿ ಎಲ್ಲವನ್ನು ಗೌರವಿಸಬೇಕು. ಅದರಿಂದ ನಾವು ಕಲಿಯುವಂಥದ್ದು ತುಂಬಾ ಇದೆ, ಅದೆಲ್ಲ ಕೂಡ ನಮ್ಮ ಜೀವನಕ್ಕೆ ದಾರಿದೀಪ, ನಾನು ಅದನ್ನೆಲ್ಲ ಪಾಲಿಸಬೇಕು ಅಂತ ಹೇಳಿ ಮುಂದಿನ ಬದುಕು ಅವನದು ತುಂಬ ಸುಂದರಮಯ ಜಗತ್ತಾಗಿ ಇರ್ತದೆ, ಸುಂದರಮಯ ಜೀವನ ಕೂಡ ಆಗಿರ್ತದೆ. ಆ ಒಂದು ರೀತಿಯ ಬದಲಾವಣೆಗಳು ಇಲ್ಲಿ ನಾಯಕನ ಮಗ, ನಾಯಕನ ತಂದೆ, ನಾಣಿಯ ಮಗ ಶೀನಿ, ನಾಣಿ ಏನು ಹೇಳ್ತಾನೆ ಅಂದರೆ ಈ ಒಂದು ಮರ್ಕಟ ಬುದ್ಧಿ, ಮಂಗನ ಬುದ್ಧಿ ಹೋಗಿ ಆ ಒಂದು ಏನು ಹೇಳ್ತಾರೆ, ಮಂಗನ ಬುದ್ಧಿ ಹೋಗಿ ಹನುಮಂತನ ಒಂದು ಸ್ವಯಂ ಪ್ರಭೆ ದೊರಕಲಿ, ಹನುಮಂತನಿಗೆ ಸ್ವಯಂ ಪ್ರಭೆ ದೊರಕಿದಂತೆ ಆ ನಾಯಕನಿಗೂ ಆಗಲಿ ಶೀನಿಗೂ ಕೂಡ ಆಗಲಿ ಎನ್ನುವಂಥ ಒಂದು ಆಶಯವನ್ನು ಕೂಡ ವ್ಯಕ್ತಪಡಿಸ್ತಾನೆ. ಅದೇ ರೀತಿ ಅಲ್ಲಿ ಆ ರೀತಿಯ ಬೆಳವಣಿಗೆ ಕೂಡ ಆಗುವಂಥದ್ದು ಕಾಣ್ಬೋದು. ಇನ್ನು ವರ್ಧಮಾನ ಕವಿತೆಯಲ್ಲಿ ಬಂದಿರುವಂತಹ ಅರ್ಥಗಳನ್ನು ನಾವು ಕಲಿತುಕೊಳ್ಳುವ. ಚಹರೆ ಅಂದರೆ ಲಕ್ಷಣ, ಚಹರೆ ಅಂದರೆ ಲಕ್ಷಣ, ಚಹರೆ ಲಕ್ಷಣ. ನಭ ಅಂದರೆ ಆಕಾಶ. ನಭ ಎನ್ನುವಂಥದ್ದು ಎರಡು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ನಭ ಅಂದರೆ ಆಕಾಶ, ಚಹರೆ ಲಕ್ಷಣ, ನಭ ಆಕಾಶ, ಗೆಲ್ಲು ಕೊಂಬೆ, ಕಂದಕ ಅನ್ನುವಂಥದ್ದು ಬಂದಿದೆ. ಕಂದಕ ಅಂದರೆ ಕೋಟೆಯ ಸುತ್ತಲಿನ ಅಗಳು, ಕೋಟೆಗೆ ಸುತ್ತಲೂ ಕಟ್ತಾರಲ್ಲ ಅಗಳು, ಅದನ್ನು ಕಂದಕ ಅಂತ ಹೇಳುವಂಥದ್ದು. ಕಂದಕ ಅಂದರೆ ಕೋಟೆಯ ಸುತ್ತಲಿನ ಅಗಳು. ಗೌಹರ ಅಂದರೆ ಗುಹೆ, ಗೌಹರ ಅಂದರೆ ಗುಹೆ. ವಿರಾಧ ಅಂದರೆ ರಾಕ್ಷಸ, ವಿರಾಧ ಅಂದರೆ ರಾಕ್ಷಸ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಎಂಬತ್ತ ಒಂದರಲ್ಲಿದೆ ನೋಡಿ. ಇದನ್ನೆಲ್ಲ ಒಮ್ಮೆ ನೋಡ್ಕೊಳ್ಳಿ, ಅವಾಗ ನಿಮಗೆ ಅದು ಯಾವ ಪದ್ಯದಿಂದ ಬಂದಿದೆ ಎನ್ನುವಂಥದ್ದು ಗೊತ್ತಾಗ್ತದೆ. ವರ್ಧಮಾನ ಕವಿತೆಯಲ್ಲಿ ಯೌವನಕ್ಕೆ ಕಾಲಿರಿಸಿದಂತಹ ಹುಡುಗನ ಕತೆ ಇರುವಂಥದ್ದು ಕಾಣ್ಬೋದಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಕವಿತೆಯ ಬಗ್ಗೆ ವಿವರಣೆಯನ್ನು ಕೊಡ್ತೇನೆ. ಈಗಾಗಲೇ ನನ್ನ ಹಳೆಯ ವಿಡಿಯೋದಲ್ಲಿ ನಾನು ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವ ಕವಿತೆಯ ವಿವರಣೆಯನ್ನು ನೀಡಿದ್ದೇನೆ. ಅಂದರೆ ಈಗ ಜೊತೆಯಾಗಿ ಎಲ್ಲವನ್ನು ಕೂಡ ನಾನು ವಿವರಿಸ್ತಾ ಹೋಗೋದ್ರಿಂದ ಇದನ್ನು ಕೂಡ ಜೊತೆಯಾಗಿ ವಿವರಿಸ್ತೇನೆ. ನಂತರ ಅದಾದ ನಂತರ ನಾವು ಘಟಕ ಎರಡರನ್ನು ಸಂಪೂರ್ಣ ಪುನರಾವರ್ತನ ಅಭ್ಯಾಸವನ್ನು ಮಾಡುವ. ಘಟಕ ಒಂದರನ್ನು ಎಲ್ಲ ಕಲಿತು ಪುನರಾವರ್ತನ ಅಭ್ಯಾಸವನ್ನು ಈಗಾಗಲೇ ಮಾಡಿದ್ದೇವೆ. ಅದೇ ರೀತಿಯಾಗಿ ಘಟಕ ಎರಡರನ್ನು ಕೂಡ ನಾವು ಅದೇ ರೀತಿ ಮಾಡುವ. ಇನ್ನು ವರ್ಧಮಾನ ಕವಿತೆ ಆದ ನಂತರ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯ ವಿವರಣೆಯನ್ನು ತಿಳ್ಕೊಂಡು ಅದಾದ ನಂತರ ಪುನರಾವರ್ತನ ಅಭ್ಯಾಸಕ್ಕೆ ಹೋಗುವ. ಅದೇ ರೀತಿಯಾಗಿ ಎಲ್ಲ ಕವಿತೆಯನ್ನು ನೋಡಿಕೊಂಡು ಕವಿತೆಯನ್ನು ಮುಗಿಸಿ ನಂತರ ನಾವು ನಾಟಕದ ಭಾಗಕ್ಕೆ ಹೋಗುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.